Piriyapattana ತಾಲೂಕಿನ ಬೆಟ್ಟದ ತುಂಗ ಗ್ರಾಮದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ, ಗ್ರಾಮ ಪಂಚಾಯಿತಿ ಸಹಯೋಗದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಹಿಂದುಳಿದ ವರ್ಗಗಳ ದೊಡ್ಡ ನೇತಾರ ದಿವಂಗತ ಡಿ ದೇವರಾಜ್ ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆಯನ್ನು ಗೌರವಪೂರ್ವಕವಾಗಿ ಆಚರಿಸಲಾಯಿತು. ತಾಲೂಕು ದಂಡಾಧಿಕಾರಿ ನಿಸರ್ಗ ಪ್ರಿಯ ಅವರು ಮಾಜಿ ಮುಖ್ಯಮಂತ್ರಿ ದಿವಂಗತ ಡಿ ದೇವರಾಜ್ ಅರಸು ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿ, ಧೀಮಂತ ನಾಯಕರು ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದು ಅನುಷ್ಠಾನಗೊಳಿಸಿದರು. ಅವರ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಳ್ಳಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಪ್ರೀತಿ ಲಕ್ಷ್ಮಿ ಟಿಎಸ್ ಅವರು ಅರಸು ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಮಾತನಾಡಿ, ಅರಸು ಅವರು ನೊಂದವರ ಹಾಗೂ ಶೋಷಿತರ ಪರವಾಗಿ ಕೆಲಸ ಮಾಡಿದರು. ಇನ್ನು ಸರ್ಕಾರವು ಬೆಟ್ಟದ ತುಂಗ ಗ್ರಾಮದ ಅಭಿವೃದ್ಧಿಗೆ ಅನುದಾನ ನೀಡಬೇಕು, ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿ ದಿವಂಗತ ಡಿ ದೇವರಾಜ್ ಅರಸು ಅವರ ಹೆಸರಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡಬೇಕು ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಅರವಿಂದ ರಾಜಿ ಅರಸ್ ಮಾತನಾಡಿ ತಮ್ಮ ಅಭಿಮತವನ್ನ ವ್ಯಕ್ತಪಡಿಸಿದರು.
ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಶ್ರೀ ದೇವರಾಜ ಅರಸುರವರ ಜನ್ಮದಿನೋತ್ಸವದ ಅಂಗವಾಗಿ ಇಂದು ಅವರ ಹುಟ್ಟೂರಿನಲ್ಲಿ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ದೇವೆ. ದೇವರಾಜ ಅರಸುರವರು ಧೀಮಂತ ನಾಯಕರು ಹಾಗೂ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತಾ ಹಲವಾರು ಕಾರ್ಯಕ್ರಮವನ್ನು ರೂಪಿಸಿದಂಥ ವ್ಯಕ್ತಿ. ಅಂಥವರು ನಮ್ಮ ಏನು ಅಧಿಕಾರಿ ವರ್ಗಕ್ಕಿರ್ಬೋದು, ರಾಜಕೀಯ ವರ್ಗಕ್ಕಿರ್ಬೋದು ಬಹಳಷ್ಟು ಪ್ರೇರಣೆ ಆಗ್ತಾರೆ ಹಾಗೂ ಬಹಳಷ್ಟು ಮಾರ್ಗದರ್ಶಕರಾಗಿದ್ದಾರೆ. ಅಂಥವರ ಜನ್ಮದಿನದಂದು ನಾವು ಅವರ ಆದರ್ಶ ತತ್ವಗಳನ್ನ ಅಳವಡಿಸ್ಕೊಂಡು ಸಾರ್ವಜನಿಕರಿಗೆ, ಜನಕ್ಕೆ ಇನ್ನಷ್ಟು ಅನುಕೂಲ ಆಗೋ ರೀತಿ, ಇನ್ನಷ್ಟು ಸಹಾಯಕಾರಿ ಆಗೋ ರೀತಿ ನಾವು ಕರ್ತವ್ಯ ನಿರ್ವಹಿಸಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ದೇವರಾಜ ಅರಸುರವರ ಜನ ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಡಿ ದೇವರಾಜ ಅರಸ್ ಜನ್ಮ ದಿನಾಚರ ಆಚರಣೆಯನ್ನು ನಮ್ಮ ಗ್ರಾಮದ ಬೆಟ್ಟತುಂಗದಲ್ಲಿ ಯಾವಾಗಲೂ ಆಚರಿಸ್ತಾ ಬಂದಿದ್ದೀವಿ. ಗ್ರಾಮಸ್ಥರು ಕೂಡ ಇದಕ್ಕೆ ಸಹಕರಿಸ್ತಾ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿಗೆ ನಮ್ಮ ಬೆಟ್ಟತುಂಗ ಗ್ರಾಮಕ್ಕೆ ಒತ್ತು ಕೊಡಬೇಕು. ಅವರು ನೊಂದವರ ನಂದಾದೀಪ, ಶೋಷಿತ ವರ್ಗದವರ ಅಭಿವೃದ್ಧಿ ಅಧಿಕಾರರು ಅಂತ ಬಿಂಬಿತರಾಗಿದ್ದಾರೆ. ಅವ್ರಿಗೆ ನಮಗೆ ಸರ್ಕಾರದಿಂದ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನು ಅಂದ್ರೆ, ಇವತ್ತು ಸ್ಕೂಲ್ಗೆ ಅಂದ್ರೆ ಶಿಕ್ಷಣಕ್ಕೆ ಎತ್ತು ಹೆಚ್ಚು ಒತ್ತು ಕೊಡಬೇಕು. ಮತ್ತೆ ಕೆಲವೊಂದು ಸ್ಕಾಲರ್ಶಿಪ್ಗಳು ಕೆಲವೊಂದು ಶಾಲೆಗಳಿಗೆ ಬರ್ತಾ ಇಲ್ಲ. ಈ ಒಂದು ದಿನ ಅದನ್ನ ಬರ್ಸಂತ ಕೆಲಸನ ಸರ್ಕಾರ ಗಮನ ಹರಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತೆ ನಮ್ಮ ಬೆಟ್ಟತುಂಗ ಹುಟ್ಟೂರಾದ್ರಿಂದ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಹೆಚ್ಚಿನ ಅಭಿವೃದ್ಧಿಗೆ ಸರ್ಕಾರ.
ಬೆಟ್ಟತುಂಗ ಹುಟ್ಟೂರಾದ ಡಿ ದೇವರಾಜ ಅವರ ನೂರ ಹತ್ತನೇ ವರ್ಷದ ಜನ್ಮೋತ್ಸವನ ಇವತ್ತು ಬೆಟ್ಟತುಂಗ ಗ್ರಾಮದಲ್ಲಿ ಆಚರಣೆ ಮಾಡ್ತಾ ಇದೀವಿ. ನಮ್ಮ ನಾಡು ಕಂಡಂತ ಮುಖ್ಯಮಂತ್ರಿಗಳಲ್ಲಿ ಅತ್ಯುತ್ತಮವಾದ ಮುಖ್ಯಮಂತ್ರಿ ಅಂದ್ರೆ ದೇವರಾಜ ಅರಸು. ಯಾಕೆ ಅಂದ್ರೆ ತುಂಬಾ ಜನ ಮುಖ್ಯಮಂತ್ರಿಗಳು ಬಂದೋಗಿದ್ದಾರೆ, ಆದ್ರೆ ಇವತ್ತಿನ ದಿವಸ ಒಬ್ಬ ಮುಖ್ಯಮಂತ್ರಿಗಳದ್ದು ಜನ್ಮ ದಿನಾಚರಣೆ ಮಾಡ್ತಾ ಇರೋದು ಅಂದ್ರೆ ಡಿ ದೇವರಾಜ ಅರಸು ಅವರು. ಏನಕ್ಕೆ ಅಂತಂದ್ರೆ ಈಗಾಗಲೇ ನಮ್ಮ ಹಿರಿಕ ಸುಬ್ಬ ಹಿರಿಕರಾದಂಥ ಸುಬ್ಬಣ್ಣ ಅವರು ಇರ್ಬೋದು, ಮತ್ತೆ ಅಧ್ಯಕ್ಷರು ಇರ್ಬೋದು, ಮತ್ತೆ ಇವರು ಹೇಳ್ದಾಗೆ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಮರೆಯಲಾರದ ಕೆಲಸಗಳು. ಆ ಥರದ್ದು ಕೆಲಸಗಳನ್ನ ಈಗಿನ ರಾಜಕಾರಣಿಗಳು ಅದನ್ನ ತಗೊಂಡು ಮಾಡ್ಕೊಂಡು ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ನಾನು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತು.
ಹಿಂದುಳಿದ ವರ್ಗದ ಚಾಂಪಿಯನ್ ದೇವರಾಜ ಸ್ವರ್ಗಕ್ಕೆ, ಬೆಟ್ಟತುಂಗ ಹುಲಿ ದೇವರಾಜ ಅವರಿಗೆ.